ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಇನ್ವೆಸ್ಟರ್ಗಳಿಗೆ ಸಂಬಂಧಪಟ್ಟಂತೆ ಆರರಿಂದ ಏಳು ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿಗಳು ಹಾಗೂ ಯೂಸ್ಫುಲ್ ಆಗಿರುವಂತಹ ಸುದ್ದಿಗಳು. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ನಂತರ ನಾನಿಲ್ಲಿ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಎಸ್ ಎಂ ಕೆ ಗೆಳೆಯರ ಬಳಗದಲ್ಲಿ ಇವತ್ತು ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಒಂದು ವಿಡಿಯೋ ಬಂದಿದೆ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ. ಕ್ರಿಪ್ಟೋ ಕರೆನ್ಸಿ ಹಾಗೂ ಅದರಲ್ಲಿ ಇನ್ವೆಸ್ಟ್ ಮಾಡೋ ಬಗ್ಗೆ ಇರುವಂತ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಚಾಲೆಂಜಸ್ ಏನು, ಹಾಗೆ ಇರುವಂತ ರಿಸ್ಕ್ ಏನು, ಇದ್ರ ಬಗ್ಗೆ ಬೇಸಿಕ್ ಮಾಹಿತಿಯನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ, ನೋಡಬಹುದು. ಇನ್ನು ನ್ಯೂಸ್ ಕಡೆ ನಾವು ಬರೋದಾದ್ರೆ ಮೊದಲನೇ ನ್ಯೂಸ್ ನೋಡಬಹುದು. Act, don't react. Instant investment moves based on news can be harmful for your portfolio. ನಾನು ಈ ಹಿಂದೆ ಸಾಕಷ್ಟು ಸಲ ಈ ಮಾತನ್ನ ಹೇಳಿದ್ದೀನಿ, ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ಅಂತ. ಇದನ್ನೇ ವ್ಯಾಲ್ಯೂ ರಿಸರ್ಚ್ ಸಿಇಒ ಧೀರೇಂದ್ರ ಕುಮಾರ್ ಅವರು ಈ ಆರ್ಟಿಕಲ್ ನ ಮೂಲಕ ಹೇಳ್ತಾ ಇದ್ದಾರೆ, ನೋಡಬಹುದು. ಯಾಕೆಂತಂದ್ರೆ ನಾವು ಇನ್ವೆಸ್ಟ್ ಮಾಡೋದು ಲಾಂಗ್ ಟರ್ಮ್ ವ್ಯೂ ನಲ್ಲಿ. ಯಾವ್ದೋ ಒಂದು ನ್ಯೂಸ್ ಬಂತು, ಯಾವ್ದೋ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ರ್ಯಾಲಿ ಬಂತು ಅಂತ ನೆಕ್ಸ್ಟ್ ಡೇ ಆ ಸ್ಟಾಕ್ ಅನ್ನ ಬೈ ಮಾಡಿದ್ರೆ ನ್ಯೂಸ್ ಒಂದ್ ಎರಡ್ ಮೂರ್ ದಿನ ಇರುತ್ತೆ ಅಥವಾ ಒಂದ್ ವಾರ ಇರುತ್ತೆ ಅಷ್ಟೇ, ಅದರ ಇಂಪ್ಯಾಕ್ಟ್ ಅಷ್ಟೇ. ಆ ನಂತರ ನ್ಯೂಸ್ ಸತ್ತೋಗುತ್ತೆ. ಬಟ್ ಕಂಪನಿ ನಿಲ್ಲುತ್ತಾ? ಅದು ನಮ್ಗೆ ಮ್ಯಾಟರ್ ಆಗ್ಬೇಕು. ಕಂಪನಿಯ ಫಂಡಮೆಂಟಲ್ಸ್ ಮೇಲೆ, ಕಂಪನಿಯ ಗ್ರೋತ್ ಅಪಾರ್ಚುನಿಟಿ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕೇ ಹೊರತು ಕಂಪನಿಯ ನ್ಯೂಸ್ಗೆ ರಿಯಾಕ್ಟ್ ಮಾಡಿ ಇನ್ವೆಸ್ಟ್ ಮಾಡೋದಲ್ಲ. ಹಾಗೆ ಫಾರ್ ಎಕ್ಸಾಂಪಲ್, ನಿನ್ನೆ ನಾನು ಹಲವು ಸೆಕ್ಟರ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ಕೊಟ್ಟೆ. ಎಸ್ಪೆಷಲಿ ಬಜೆಟ್ ನ ಕಾರಣಕ್ಕೆ ಯಾವ ಸೆಕ್ಟರ್ಸ್ ಒಳ್ಳೆ ಪರ್ಫಾರ್ಮ್ ಮಾಡಬಹುದು ಅಂತ. ಕನ್ಸಂಪ್ಷನ್ ರಿಲೇಟೆಡ್ ಸ್ಟಾಕ್ಗಳು. ಹಾಗಂತ ಕನ್ಸಂಪ್ಷನ್ ರಿಲೇಟೆಡ್ ಸ್ಟಾಕ್ ಗಳಲ್ಲಿ ಹೋಗಿ ಪಟ್ಟಂತ ಬೈ ಮಾಡೋದಲ್ಲ. ಅಲ್ಲಿ ನಾವು ಯಾವ ಕಂಪನಿಯ ಗ್ರೋತ್ ಚೆನ್ನಾಗಿರ್ಬೋದು, ಎಸ್ಪೆಷಲಿ ಯಾವ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ, ಲಾಂಗ್ ಟರ್ಮ್ ವ್ಯೂ ನಲ್ಲೂ ಕೂಡ ಯಾವ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅದನ್ನ ನೋಡ್ಬೇಕಾಗಿರೋದು. ನೀವು ಒಂದೇ ವರ್ಷಕ್ಕೆ ಇನ್ವೆಸ್ಟ್ ಮಾಡ್ತಿರೋ, ಎರಡು ವರ್ಷಕ್ಕೆ ಇನ್ವೆಸ್ಟ್ ಮಾಡ್ತಿರೋ ಬೇರೆ ವಿಚಾರ. ಬಟ್ ಇನ್ವೆಸ್ಟ್ ಮಾಡುವಾಗ ಆ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ಮಾತ್ರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಆಗ ಮಾತ್ರ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ, ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಅದನ್ನ ಬಿಟ್ಟು ನ್ಯೂಸ್ ಬಂತು, ಬಜೆಟ್ ಅಲ್ಲಿ ಈ ಸೆಕ್ಟರ್ಗೆ ಒಳ್ಳೆ ನ್ಯೂಸ್ ಬಂದಿದೆ ಅಂತ ರ್ಯಾಂಡಮ್ ಆಗಿ ಯಾವ್ದೋ ಸ್ಟಾಕ್ ಗಳನ್ನ ಬೈ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ಓಕೆ, ಚೆನ್ನಾಗಿಲ್ಲ ಅಂದ್ರೆ ಬ್ಯಾಕ್ ಫೈರ್ ಆಗುತ್ತೆ ನಮ್ಗೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ. ಏನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, more money in your hands after budget twenty twenty five, use the tax savings wisely to boost your investments, not spends. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ಆರ್ಟಿಕಲ್ ಅಂತ ಹೇಳ್ಬೋದು ಇದನ್ನ. ಯಾಕೆಂತಂದ್ರೆ ಬಜೆಟ್ ಅಲ್ಲಿ ಮಿಡ್ಲ್ ಕ್ಲಾಸ್ಗೆ ಒಂದೊಳ್ಳೆ ಸುದ್ದಿಯನ್ನ ಸರ್ಕಾರ ಕೊಟ್ಟಿದೆ. ಹನ್ನೆರಡು ಲಕ್ಷದವರೆಗೂ ಝೀರೋ ಟ್ಯಾಕ್ಸ್. ಹನ್ನೆರಡು ಲಕ್ಷದ ಮೇಲೆ ಇದ್ರೆ ನಾಲ್ಕು ಲಕ್ಷದಿಂದ ಕೂಡ ಕ್ಯಾಲ್ಕುಲೇಟ್ ಆಗುತ್ತೆ ಟ್ಯಾಕ್ಸ್. ಬಟ್ ಹನ್ನೆರಡು ಲಕ್ಷದವರೆಗೂ ಇರುವಂತ ಜನ ಏನಿರ್ತಾರೆ ಅವ್ರಿಗೆ ಖಂಡಿತ ಒಂದಷ್ಟು ಬೆನಿಫಿಟ್ ಸಿಗ್ತಾ ಇದೆ, ಒಂದಷ್ಟು ಟ್ಯಾಕ್ಸ್ ಉಳಿತಾ ಇದೆ. ಅದನ್ನ ನೀವು ಖರ್ಚು ಮಾಡೋದಕ್ಕಿಂತ ಆಸ್ ಎ ಇನ್ವೆಸ್ಟ್ಮೆಂಟ್ ಆಗಿ ಬಳಸಿ ಅಂತ ಸಲಹೆ ಕೊಡ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಸಲಹೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಲಾಂಗ್ ಟರ್ಮ್ ಅಲ್ಲಿ ನಮಗೆ ಉಪಯೋಗಕ್ಕೆ ಬರುವಂತದ್ದು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ. ಹೇಗೆ ಒಂದು ಸಸಿಯನ್ನ ನೆಟ್ರೆ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಆದ್ಮೇಲೆ ಅದು ನಮ್ಗೆ ನೆರಳು, ಜೊತೆಗೆ ಫಲನೂ ಕೊಡುತ್ತೋ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಮುಂದಿನ ಜೀವನ ಚೆನ್ನಾಗಿರ್ಲಿ ಅಂತ. ನಾವು ಖರ್ಚು ಮಾಡಿದ್ರೆ ಮುಗಿದೋಯ್ತು, ಬಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಮ್ಗೆ ಫ್ಯೂಚರ್ ಅಲ್ಲಿ ಅದು ಉಪಯೋಗಕ್ಕೆ ಬರುತ್ತೆ. ದುಡ್ಡು ಉಳಿತು ಅಂತ ಖರ್ಚು ಮಾಡೋದಕ್ಕಿಂತ ಇನ್ವೆಸ್ಟ್ ಮಾಡೋದು ನಮ್ಗೆ ಹೆಚ್ಚಿನ ಲಾಭವನ್ನ ಕೊಡುತ್ತೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಇನ್ ಕೇಸ್ ಯಾರಾದ್ರೂ ಈ ಸ್ಲ್ಯಾಬ್ ಅಲ್ಲಿ ಬೋರೋರ್ ಇದ್ರೆ, ಅಂದ್ರೆ ಒಂಬತ್ತು ಹತ್ತು ಲಕ್ಷ ಗಳಿಸ್ತಾ ಇದ್ರೆ, ಹನ್ನೆರಡು ಲಕ್ಷ ಗಳಿಸ್ತಾ ಇದ್ರೆ ಅಂತವ್ರು ಸಿಗುವಂತ ಬೆನಿಫಿಟ್ ಅನ್ನ ಆಸ್ ಎ ಇನ್ವೆಸ್ಟ್ಮೆಂಟ್ ಆಗಿ ಬಳಸ್ಕೊಳ್ಳಿ ಅನ್ನುವಂಥದ್ದು. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಟ್ರಂಪ್ ಅಣ್ಣಂಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. Trump's tariff and global trade war to keep pressure on rupee, Anindya Banerjee. ಇವ್ರು ಯಾರು ಅಂತ ನೋಡಬಹುದು, ಕೋಟಕ್ ಸೆಕ್ಯೂರಿಟೀಸ್ ಅವರು. ಖಂಡಿತ ಇದು ಈಗಾಗಲೇ ನಮ್ಗೆ ಗೊತ್ತಾಗ್ತಾ ಇದೆ. ಇವನ್ ಟ್ರಂಪ್ ಎಲೆಕ್ಟ್ ಆದಾಗಿಂದ ಕೂಡ, ಸೆಪ್ಟೆಂಬರ್ ಸಂದರ್ಭದಿಂದ ಕೂಡ ಡಾಲರ್ ಸ್ಟ್ರಾಂಗ್ ಆಗ್ತಾ ಇದೆ, ರುಪಿ ವೀಕ್ ಆಗ್ತಾ ಇದೆ. ಈಗ ಟ್ಯಾರಿಫ್ ವಾರ್ ಕೂಡ ಜೋರಾಗ್ತಿರೋದ್ರಿಂದ ಇನ್ನು ವೀಕ್ನೆಸ್ ಕಂಡು ಬರ್ತಾ ಇದೆ, ಇನ್ನು ಪ್ರೆಷರ್ ಜಾಸ್ತಿ ಆಗ್ಬೋದು ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ ರುಪಿ ಮೇಲೆ. ನೋಡೋಣ ಎಷ್ಟು ಮಟ್ಟಿಗೆ ಇರುತ್ತೆ ಮುಂದಿನ ದಿನಗಳಲ್ಲಿ ಅಂತ. ನಂತರ ಕ್ಯಾಪೆಕ್ಸ್ ಕನ್ಸರ್ನ್ಸ್ ನೋಡಬಹುದು. Execution will be key for capital goods infra firms. Long term story remains intact, say market experts. Especially budget ಆದ್ಮೇಲೆ ಇನ್ಫ್ರಾಗೆ ಸಂಬಂಧಪಟ್ಟಂತ ಷೇರುಗಳಲ್ಲಿ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಶನಿವಾರ ಕೂಡ ಆಗಿತ್ತು, ಇವತ್ತು ಕೂಡ ಹಲವು ಷೇರುಗಳಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂತಹ ಸಂದರ್ಭದಲ್ಲಿ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ನೋಡ್ಬೋದು. ಅವರ ಒಂದು ಪಾಯಿಂಟ್ ನೋಡ್ಬೋದು, long term story remains in intact ಅಂದ್ರೆ ಲಾಂಗ್ ಟರ್ಮ್ ವ್ಯೂ ಈಗಲೂ ಕೂಡ ಪಾಸಿಟಿವ್ ಇದೆ ಇನ್ಫ್ರಾ ಹಾಗೂ ಕ್ಯಾಪಿಟಲ್ ಗೂಡ್ಸ್ ಷೇರುಗಳಲ್ಲಿ. ಸೊ ಇನ್ಫ್ರಾ ಅಂತಂದ್ರೆ ಎಲ್ಲಾನು ಕೂಡ ಬರುತ್ತೆ, ರೈಲ್ವೆ ಆಗ್ಬೋದು, ರೋಡ್ ಇನ್ಫ್ರಾ ಆಗ್ಬೋದು, ಎನರ್ಜಿ ಆಗ್ಬೋದು, ಇವೆಲ್ಲವೂ ಕೂಡ ಇನ್ಫ್ರಾ ಒಳಗಡೆನೆ ಬರುತ್ತೆ. ಏರ್ಪೋರ್ಟ್ಸ್ ಆಗ್ಬೋದು, ಅವುಗಳು ಕೂಡ. Long term story remains intact, ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಎಲ್ಲ ಸಾಧ್ಯತೆಗಳು ಇದೆ ಅಂತ ನಾನು ಹೇಳ್ತಿರೋದಲ್ಲ, ಮಾರ್ಕೆಟ್ ಎಕ್ಸ್ಪರ್ಟ್ಸ್ ಹೇಳ್ತಿರೋದು. ಅದು ನಿಜ ಕೂಡ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದೀನಿ, ತುಂಬಾ ಜನ ಅದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ. ನಾನು ನಿನ್ನೆ ವಿಡಿಯೋದಲ್ಲಿ ಅಗೇನ್ ಸಂಜೆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, ರೈಲ್ವೆ ಪಿ ಎಸ್ ಯು ಶೇರುಗಳನ್ನ ಬಿಡಿ ಅಂತಂದ್ರೆ ಅಲ್ಲಿಂದ ಎಕ್ಸಿಟ್ ಆಗಿ ಅಂತಲ್ಲ. ಅಲ್ಲಿ ನಾವು ನೂರು ಪರ್ಸೆಂಟ್ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಿದ್ರೆ ನೂರು ಪರ್ಸೆಂಟ್ ಗಿಂತ ಕಮ್ಮಿ ಸಿಗುವಂತ ಚಾನ್ಸಸ್ ಇದೆ ಅಷ್ಟೇ ಅನ್ನೋದನ್ನ. ಅದು ಮೂವತ್ತಾಗ್ಬೋದು, ಐವತ್ತಾಗ್ಬೋದು, ಎಪ್ಪತ್ತಾಗ್ಬೋದು. ಸರ್ಕಾರದ ಟ್ರಾಕ್ ಎತ್ತ ಕಡೆ ವಾಲುತ್ತೋ ಆ ಕಡೆ ನಾವು ಗಮನ ಕೊಟ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ರಿಟರ್ನ್ ಸಿಗ್ಬೋದೇನೋ ಅಂತ ಅದನ್ನ ತುಂಬಾ ಜನ ಮಿಸ್ಅಂಡರ್ಸ್ಟ್ಯಾಂಡ್ ಕೂಡ ಮಾಡ್ಕೊಂಡಿದ್ದೀರಿ. ನೀವು ಇಲ್ಲೇ ನೋಡ್ಬೋದು ಮಾರ್ಕೆಟ್ ಎಕ್ಸ್ಪರ್ಟ್ಸ್ ಹೇಳ್ತಿರೋ ಅಂತ ಮಾತನ್ನ. Long term story remains intact ಅಂದ್ರೆ ಒಳ್ಳೆ ಡೆವಲಪ್ಮೆಂಟ್ಸ್ ಇದ್ದೇ ಇರುತ್ತೆ, ಬಟ್ ಕೆಲವೊಂದು ಚಾಲೆಂಜಸ್ ಕೂಡ ಇದೆ, ಇಲ್ಲ ಅಂತ ಏನಲ್ಲ. ನೀವು ಇಲ್ಲಿ ನೋಡ್ಬೋದು execution will be a key. Capex concerns ಏನಿದೆ ಅದನ್ನ ಎಕ್ಸಿಕ್ಯೂಟ್ ಎಷ್ಟರ ಮಟ್ಟಿಗೆ ಕಂಪನೀಸ್ ಮಾಡ್ತವೆ ಅದರ ಮೇಲೆ ಇಂಡಿವಿಜುವಲ್ ಕಂಪನೀಸ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಕೆಲವು ಸಲ ಏನಾಗುತ್ತೆ, ಕೆಲವು ಕಂಪನಿಗಳು ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತವೆ, ಅಂತಹ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಯಾವ ಕಂಪನಿ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡೋದಿಲ್ವಾ ಅಂತಹ ಕಂಪನಿ ಪರ್ಫಾರ್ಮ್ ಮಾಡೋದಿಲ್ಲ ಅಷ್ಟೇ. ಹಾಗಾಗಿ ಎಕ್ಸಿಕ್ಯೂಷನ್ is the key. ಯಾವ ಕಂಪನಿ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡುತ್ತೆ ಆ ಕಡೆ ನಾವು ಗಮನ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಸರ್ಕಾರ ಏನು ಕ್ಯಾಪೆಕ್ಸ್ ಅನ್ನ ತುಂಬಾ ಕಡಿಮೆ ಮಾಡಿಲ್ಲ, ಬಟ್ ಗ್ರೋತ್ ಕಡಿಮೆ ಇದೆ ಲಾಸ್ಟ್ ಇಯರ್ ಬಜೆಟ್ಗೂ ಈ ವರ್ಷದ ಬಜೆಟ್ಗೂ ಹೋಲಿಸಿದ್ರೆ. ಸೊ ಅದೊಂದೇ ಪಾಯಿಂಟ್. ಜೊತೆಗೆ ಈಗ ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ.
Especially F I S continuous exit ಆಗ್ತಿದ್ದಾರೆ. ಹಾಗಾಗಿ ಅವರುಗಳು ಇಲ್ಲಿಂದ ಪ್ರಾಫಿಟ್ ಬುಕ್ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಆ ಸೆಕ್ಟರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಖಂಡಿತ ಇದೆಲ್ಲಾನು ಕೂಡ ಸಾರ್ಟ್ ಔಟ್ ಆಗುತ್ತೆ, ಅದಕ್ಕೆ ಸಮಯ ತಗೊಳುತ್ತೆ ಅಷ್ಟೇ. ಒಂದ್ ಸಾರ್ಟ್ ಔಟ್ ಆಯ್ತು ಅಂತಂದ್ರೆ ಕನ್ಸಾಲಿಡೇಟ್ ಆಗ್ತವೆ ಸ್ವಲ್ಪ ದಿನ. ಅನಂತರ ಕಂಪನಿಗಳ ರಿಸಲ್ಟ್ ಬರ್ಲಿಕ್ಕೆ ಶುರು ಮಾಡಿದ್ಮೇಲೆ ಕ್ಯೂ ಫೋರ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದ್ರೆ ಆಗ ಬೌನ್ಸ್ ಬ್ಯಾಕ್ ಕೂಡ ಶುರುವಾಗುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಖಂಡಿತ ಇನ್ವೆಸ್ಟರ್ಸ್ಗೆ ಇರಲೇಬೇಕು. ಮಾರ್ಕೆಟ್ ಯಾವತ್ತೂ ಅಷ್ಟೇ ತುಂಬಾನೇ ತಾಳ್ಮೆ ಬಯಸುತ್ತೆ. ತುಂಬಾ ಜನ ಈಗಾಗಲೇ ಮೊದಲನೇ ವಿಡಿಯೋಗೆ ಕಮೆಂಟ್ ಮಾಡಿದ್ದೀರಿ, ಏನಂದ್ರೆ ಇನ್ನು ಎಷ್ಟು ತಾಳ್ಮೆ ಇಟ್ಕೊಳ್ಳೋದು ಸರ್, ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಪ್ರಾಫಿಟ್ ಇದ್ದವು ಎಲ್ಲ ನೆಗೆಟಿವ್ ಬಂದ್ಬಿಟ್ಟವೆ ಅಂತ. ಖಂಡಿತ ಮಾರ್ಕೆಟ್ ಇನ್ನೂ ಜಾಸ್ತಿ ಪೇಷನ್ಸ್ ಅನ್ನ ಕೇಳುತ್ತೆ. ಇದು ಜಸ್ಟ್ ಬಿಗಿನಿಂಗ್ ಅಂತಾನೆ ಅಂದ್ಕೊಳ್ಬಹುದು. ಯಾಕೆಂದ್ರೆ ಈ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಮಾರ್ಕೆಟ್ ಬ್ರೂಟಲ್ ಆಗಿರುತ್ತೆ ರಿಯಾಕ್ಷನ್. ಯಾರು ಅದನ್ನ ಫೇಸ್ ಮಾಡ್ತಾರೋ ಅವ್ರಿಗೆ ರಿಟರ್ನ್ಸ್ ಕೂಡ ಅಷ್ಟೇ ಫ್ರೂಟ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ತಾಳ್ಮೆ ತುಂಬಾನೇ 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 ಇಂಪಾರ್ಟೆಂಟ್. ಬಟ್ ಇಲ್ಲಿ ಸಕ್ಸಸ್ ಮಂತ್ರ ಏನಪ್ಪಾ ಅಂತಂದ್ರೆ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿರ್ಬೇಕು ಅಷ್ಟೇ, ಅದೊಂದೇ ಪಾಯಿಂಟ್. ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ ಪೇಷನ್ಸ್ ಅನ್ನ ಕಾಯ್ಕೊಳ್ಳಿ, ಒಳ್ಳೆ ರಿಟರ್ನ್ಸ್ ಆಟೋಮ್ಯಾಟಿಕ್ ಆಗಿ ಸಿಗುತ್ತೆ. ನಿಮ್ಮ ಈ ಡಿಸಪಾಯಿಂಟ್ಮೆಂಟ್ಸ್ ಏನಿದೆ ಅವೆಲ್ಲವೂ ಕೂಡ ಹ್ಯಾಪಿ ಎಂಡಿಂಗ್ ಆಗುತ್ತೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಸೊ ನೋಡೋಣ ಇನ್ನು ಹೇಗೆ ಪರ್ಫಾರ್ಮ್ ಮಾಡ್ತವೆ ಈ ಸೆಕ್ಟರ್ ನಲ್ಲಿ ಅಂತ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಟ್ರಂಪ್ ಟ್ಯಾರಿಫ್ಸ್ ಬಗ್ಗೆ. Made in India Apple iPhone exports set to surge as India's electronic sector gears up for major growth. ಏನು ಚೀನಾದ ಮೇಲೆ ಟ್ರಂಪ್ ಟೆನ್ ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿದ್ದಾರೆ, ಇದು ನಮ್ಮ ಇಂಡಿಯಾದಲ್ಲಿ ಮಾಡುವಂತ make in India Apple iPhones ಏನಿದೆ ಅದರಲ್ಲಿ ಸರ್ಜ್ ಕಂಡು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ನಿನ್ನೆ ನ್ಯೂಸ್ ಬಂದಿದೆ, ಚೀನಾದ ಮೇಲೆ ಟೆನ್ ಪರ್ಸೆಂಟ್ ಹಾಗೂ ಮೆಕ್ಸಿಕೋ ಕೆನಡಾದ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕಿರೋ ಬಗ್ಗೆ. ಇನ್ನು ನಮ್ಮ ಇಂಡಿಯಾದ ಮೇಲೆ ಹಾಕಿಲ್ಲ. ಇನ್ ಕೇಸ್ ಇಂಡಿಯಾದ ಮೇಲೆ ಹಾಕಿದ್ರೆ ಇದು ಅಗೇನ್ ಸ್ವಲ್ಪ ಕಷ್ಟ ಆಗುತ್ತೆ made in India Apple iPhone exports ಬಗ್ಗೆ. ಬಟ್ ಇಂಡಿಯಾದ ಮೇಲೆ ಹಾಕಿಲ್ಲ ಅಂದ್ರೆ ಆಬ್ವಿಯಸ್ಲಿ ಡಿಮಾಂಡ್ ಜಾಸ್ತಿ ಆಗುತ್ತೆ ಇಂಡಿಯಾದಿಂದ ಸಪ್ಲೈ ಮಾಡುವಂತವಕ್ಕೆ. ಬಟ್ ಅಲ್ಲಿ ಚಾಲೆಂಜಸ್ ಕೂಡ ಇದ್ದೇ ಇರುತ್ತೆ. ನೋಡೋಣ ಅದು ಎಷ್ಟರ ಮಟ್ಟಿಗೆ ಸರ್ಕಾರ ಕ್ಯಾಪಿಟಲೈಸ್ ಮಾಡುತ್ತೆ ಅದನ್ನಂತ. ಒಂದ್ ಸರ್ಕಾರ ಪ್ರಾಪರ್ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಿ ಒಳ್ಳೆ ಟ್ರೇಡ್ ಅಗ್ರಿಮೆಂಟ್ಸ್ ಅನ್ನ ಮಾಡ್ಕೊಂಡ್ರೆ ಖಂಡಿತ ಇದು ಬೆನಿಫಿಟ್ ಅನ್ನೇ ತರುತ್ತೆ ಬೇರೆ ದೇಶಗಳಿಗೆ ಹಾಕುವಂತ tariffs. So next news, what Trump tariffs mean for the Indian economy and markets. ಹೇಗೆ ಈ ಟ್ರಂಪ್ ಟ್ಯಾರಿಫ್ಸ್ ಇಂಪ್ಯಾಕ್ಟ್ ನ ಮಾಡಬಹುದು ಅಂತ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಟ್ರೇಡ್ ಡೈವರ್ಷನ್ ಆಪರ್ಚುನಿಟೀಸ್ ಅಂದ್ರೆ ಚೈನಾದ ಮೇಲೆ ಅಥವಾ ಬೇರೆ ದೇಶಗಳ ಮೇಲೆ, ಎಸ್ಪೆಷಲಿ ಯು ಎಸ್ ಗೆ ಅಪೋಸ್ ಆಗಿರುವಂತಹ ದೇಶಗಳ ಮೇಲೆ ಜಾಸ್ತಿ ತೆರಿಗೆ ಹಾಕದಷ್ಟು ಅದು ಇಂಡಿಯಾಗೆ ಬೆನಿಫಿಟ್ ಅನ್ನ ತರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಆದ್ರೆ ಇಲ್ಲೂ ಕೂಡ ಚಾಲೆಂಜಸ್ ಇದ್ದೇ ಇರುತ್ತೆ. ಯಾಕೆಂತಂದ್ರೆ ಬೇರೆ ದೇಶಗಳು ಈಗ ಅಮೆರಿಕಾಗೆ ಅಪೋಸಿಟ್ ಅಂತಂದ್ರೆ ಆ ದೇಶಗಳು ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಅನ್ನ ಅವರು ಕೂಡ ಸ್ವಲ್ಪ ದೂರ ಮಾಡಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅದೆಲ್ಲವೂ ಕೂಡ ಚಾಲೆಂಜಸ್ ಇದ್ದೇ ಇರುತ್ತೆ. ಬಟ್ ಡೈವರ್ಷನ್ ಅಂತೂ ಆಗುತ್ತೆ ಇನ್ ಕೇಸ್ ನಮ್ಮ ಸರ್ಕಾರ ಒಳ್ಳೆ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡ್ಕೊಂಡು ಬೇರೆ ದೇಶಗಳಿಗೆ ಹಾಕಿದ್ದಕ್ಕಿಂತ ಕಡಿಮೆ ಪ್ರಮಾಣದ ಟ್ಯಾರಿಫ್ ಭಾರತದ ಮೇಲೆ ಬಿದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಇಂಡಿಯನ್ ಎಕಾನಮಿಗೆ ಗ್ರೋ ಆಗಕ್ಕೆ. ಬಟ್ ಅದನ್ನ ಎಷ್ಟರ ಮಟ್ಟಿಗೆ ಸರ್ಕಾರ ಮ್ಯಾನೇಜ್ ಮಾಡುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ನಂತರ currency volatility and external balance. Volatility ಅಂತೂ ಇದ್ದೇ ಇರುತ್ತೆ. ಟ್ರಂಪ್ ಎಲೆಕ್ಟ್ ಆದಾಗಿಂದ ಕೂಡ ನಮ್ಮ ರುಪಿ ವೀಕ್ ಆಗ್ತಾ ಹೋಗ್ತಾ ಇದೆ ಕರೆನ್ಸಿನಲ್ಲಿ. ಜೊತೆಗೆ ಗ್ಲೋಬಲ್ ಕರೆನ್ಸೀಸ್ ವಾಲಟೈಲ್ ಆಗಿದ್ದಾವೆ. Not only Indian rupee, global currencies ಕೂಡ ವಾಲಟೈಲ್ ಆಗಿದ್ದಾವೆ. ಅದು ಇದ್ದೇ ಇರುತ್ತೆ. ನಂತರ ಇಂಪ್ಯಾಕ್ಟ್ ಆನ್ ಫಾರಿನ್ ಫಂಡ್. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಎಫ್ ಐ ಎಸ್ ಯಾವ ಪ್ರಮಾಣದಲ್ಲಿ ಔಟ್ಫ್ಲೋ ಹೋಗ್ತಾ ಇದೆ ಅಂತ, ಅವರು ತೆಗಿತಿದ್ದಾರೆ ಅಂತ ಇಂಡಿಯನ್ ಮಾರ್ಕೆಟ್ಸ್ ಇಂದ ಹಾಗೂ ಎಮರ್ಜಿಂಗ್ ಮಾರ್ಕೆಟ್ಸ್ ಇಂದ. ಯಾಕೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಟ್ರಂಪ್ ಪಾಲಿಸೀಸ್ ನ ಕಾರಣಕ್ಕೆ ತುಂಬಾನೇ ವಾಲಟಿಲಿಟಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅವರು ಕರೆನ್ಸಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡುವಂತ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಡಾಲರ್ ಕಂಟಿನ್ಯೂಸ್ ಆಗಿ ಸ್ಟ್ರಾಂಗ್ ಆಗ್ತಾ ಇದೆ. ಸೊ ಸ್ಟ್ರಾಂಗ್ ಆಗ್ತಿರೋದು ಇವರು ಕೂಡ ಡಾಲರ್ ರಿಲೇಟೆಡ್ ಅಸೆಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿಂದ ಔಟ್ ಫ್ಲೋ ಹೋಗೋದು ಅಗೇನ್ ನಮ್ಮ ಇಂಡಿಯನ್ ರುಪಿಗೆ ತೊಂದರೆ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅದೀಗಾಗಲೇ ನಾವು ನೋಡ್ತಾ ಇದ್ದೀವಿ. ಸೊ ನೋಡ್ಬೋದು, ಡಾಲರ್ ಡಿನಾಮಿನೇಟೆಡ್ ಅಸೆಟ್ಸ್ ಅಂದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ, ಬಾಂಡ್ಸ್ ಅಲ್ಲಿ ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಒಂದಷ್ಟು ಪಾಸಿಟಿವ್ಸ್, ಒಂದಷ್ಟು ನೆಗೆಟಿವ್ಸ್ ಖಂಡಿತ ನಮ್ಗಂತೂ ಇದೆ. ಬಟ್ ಅದನ್ನ ಎಷ್ಟರ ಮಟ್ಟಿಗೆ ಕ್ಯಾಪಿಟಲೈಸ್ ಮಾಡುತ್ತೆ ಸರ್ಕಾರ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ರೈಲ್ವೇಸ್, ಡಿಫೆನ್ಸ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ಭರ್ಜರಿಯಾಗಿ ಡೌನ್ ಆಗಿದೆ. ಅದು ನಿಮ್ಗೆ ಗೊತ್ತಿದೆ ಯಾಕೆ ಅಂತ. ಕಾರಣ ಬಜೆಟ್ ಅಲ್ಲಿ ಅಲೋಕೇಶನ್ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಇರಲಿಲ್ಲ. ಹಾಗಾಗಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇವುಗಳಲ್ಲಿ ಏನ್ ಮಾಡ್ಬೇಕು ಅಂತ ಈಗ ತಾನೇ ಬಿಗಿನಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ. ಸೊ ನೋಡೋಣ ಇದು ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಸೆಲ್ ಆಫ್ ಅಂತ. ಸೊ ನನಗೆ ರಿಪೀಟ್ ಮಾಡ್ತೀನಿ, ತಾಳ್ಮೆ ತುಂಬಾ ಇಂಪಾರ್ಟೆಂಟ್. ಮಾರ್ಕೆಟ್ ತುಂಬಾನೇ ಚೆಕ್ ಮಾಡುತ್ತೆ ಪೇಷನ್ಸ್ ಅನ್ನ. ನೂರು ಪಟ್ಟಿದ್ರು ಒಳ್ಳೇದಂತಾನೆ ಹೇಳ್ಬೋದು ತಾಳ್ಮೆ. ನಾನು ಈ ಹಿಂದೆ ಒಂದು ಸಲಹೆಯನ್ನ ಕೊಟ್ಟಿದ್ದೆ, ಈಗ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಒಂದಷ್ಟು ದಿನಗಳು ಪೋರ್ಟ್ಫೋಲಿಯೋ ಓಪನ್ ಮಾಡಿ ನೋಡೋದನ್ನ ದಿನ ಬಿಡಿ, ಎಲ್ಲ ಸರಿ ಆಗುತ್ತೆ ಅಂತ. ಸೊ ಅದು ಬೆಸ್ಟ್. ಎಸ್ಪೆಷಲಿ ಟ್ರಂಪ್ ಅಣ್ಣನಿಂದ ಯಾವೆಲ್ಲ ನ್ಯೂಸ್ಗಳು ಬರ್ತಾವೋ ಗೊತ್ತಿಲ್ಲ. ಜಸ್ಟ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಪೋರ್ಟ್ಫೋಲಿಯೋ ಓಪನ್ ಮಾಡಿ ನೋಡೋದನ್ನ ಸ್ವಲ್ಪ ದಿನ ಬಿಟ್ರೆ ಬಹುಶಃ ಸ್ವಲ್ಪ ನೆಮ್ಮದಿ ಸಿಗ್ಬೋದೇನೋ ಮನಸ್ಸಿಗೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.